ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಬನ್ನಿ, ಸ್ವಾಗತ ಸುಸ್ವಾಗತ. ನೋಡ್ರಿ, ಈಗ ನಾವು ಈಗಿನ ಇದಕ್ಕೆ ಏನೈತಿ, ಯಾವಾಗ ನಾವು ಬೇಕಾದ್ರೆ ಮನಿ ಒಳಗ ಸಡನ್ಲಿ ಏನೋ ಸಾಂಬಾರ್ ಮಾಡ್ಬೇಕಂದ್ರ ಏನ್ರಿ, ಆ ಪೌಡರ್ನ ನಾವು ಮೊದಲ ಮಾಡಿ ಇಟ್ಕೋಬೇಕು. ಆ ಸಾಂಬಾರ್ ಪೌಡರ್ ಮಾಡುವ ವಿಧಾನವನ್ನು ಹೇಳ್ತೀನಿ. ನೀವು ಟೇಸ್ಟಿ ಮತ್ತು ಹೆಲ್ತಿ ಆದಂತ ಸಾಂಬಾರ್ ಪೌಡರ್ ಮನೆಯಲ್ಲಿ ತಯಾರು ಮಾಡೋದು, ಮಾರ್ಕೆಟ್ನ ತರೋಕ್ಕಿಂತಲೂ ಮನೆಯಲ್ಲಿ ತಯಾರು ಮಾಡೋದು. ಅದನ್ನ ಯಾವ ರೀತಿ ಮಾಡೋದು ಹೇಳ್ತೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ಸಾಂಬಾರ್ ಪೌಡರ್ ಮಾಡೋ ವಿಧಾನವನ್ನು ಹೇಳ್ತೀನಿ, ನೋಡೋಣ ಬನ್ನಿ. ಸ್ನೇಹಿತರೆ, ಈಗ ಸಾಂಬಾರ್ ಪೌಡರ್ ಮಾಡ್ಲಿಕ್ಕೆ ಬೇಕಾಗುವಂತ ಸಾಮಾನುಗಳು ಯಾವ್ಯಾವ ಬೇಕು ಅನ್ನೋದನ್ನ ನಾ ಇಲ್ಲಿ ಇಟ್ಟಿದ್ದೀನಿ. ಇವು ಒಂದೊಂದು ಏನ್ ಮಾಡ್ತೀನಿ ಈಗ ನಾನು ಈಗ ಹುರ್ಕೋತೀನಿ. ಈಗ ಸ್ವಲ್ಪ ಎಣ್ಣೆ ಹಾಕೊಂಡಿರ್ತೀನಿ, ಒಂದು ಸ್ಪೂನ್ನಷ್ಟ. ಎಣ್ಣೆ ಪ್ರಮಾಣ ಜಾಸ್ತಿ ಹಾಕೋಬೇಡ್ರಿ, ಯಾಕಂದ್ರೆ ಎಣ್ಣೆ ಜಾಸ್ತಿ ಆದ್ರೆ ಮಿಕ್ಸರ್ದಾಗ ನಾವು ಪೌಡರ್ ಮಾಡುವಾಗ ಮಿಕ್ಸರ್ಕ ಇದು ಆಕತಿ. ಅದಕ್ಕೆ ಏನೈತಿ, ಎಣ್ಣೆ ಸ್ವಲ್ಪ ಕಡಿಮೆ ಪ್ರಮಾಣ ಉಪಯೋಗ ಮಾಡ್ಬೇಕು. ನೋಡ್ರಿ, ಈಗ ಮೊದಲು ಅದಕ್ಕಿಂತ ಮೊದಲು ಮಾಡ್ತೀನಿ, ಒಣ ಕೊಬ್ಬರಿ ಸಣ್ಣಗೆ ಹೆಚ್ಚಿಟ್ಟಿನಿ. ನೀವು ಹೆರಿದು ಹಾಕ್ಬೋದು, ಹೆರಿದು ಹಾಕಿ ಅದರಲ್ಲಿ ಹುರ್ಕೋಬಹುದು. ನಾನು ಹೆಚ್ಚಿಟ್ಟಿದ್ದಕ್ಕೆ ಏನ್ ಮಾಡ್ತೀನಿ, ಸಪ್ರೇಟ್ ಹುರ್ಕೋತೀನಿ ರೀ. ಸ್ವಲ್ಪ ಕೆಂಪಾದ್ರೆ ನಡೀತದೆ ರೀ. ಅದನ್ನು ನೀವು ಒಣ ಕೊಬ್ಬರಿ ಹೆರಿದು ಇಟ್ಕೊಂಡಿದ್ರಲ್ಲ ಬಾಬರಿ, ಅದರಾಗ ನಾವು ಸ್ವಲ್ಪ ಬಿಸಿ ಮಾಡ್ಕೊಂಡು ನಡೀತಿತ್ತು. ನಾನು ಹೋಳು ಮಾಡಿಟ್ಟಿನಿ, ಪೀಸ್ ಮಾಡಿಟ್ಟಿನಿಲ್ಲ, ಅದಕ್ಕೆ ಏನ್ ಮಾಡ್ತೀನಿ, ಸ್ವಲ್ಪ ಕಲರ್ ಬರುವಂಗ ಹೊತ್ತಬಾರ್ದು, ಕಲರ್ ಬರುವಂಗ ಸಣ್ಣ ಉರಿ. ಮತ್ತೆ ಮಸಾಲೆ ಮಾಡುವಾಗ ನಾವು ಯಾವಾಗಲೂ ಸಣ್ಣ ಉರಿಯಲ್ಲಿ ಮಸಾಲೆ ಹುರ್ಕೋಬೇಕ್ರಿ. ಮತ್ತೆ ಇದು ಸಾಂಬಾರ್ ಮಸಾಲೆ ನೋಡ್ರಿ, ಭಾಳ ಚಲೋ ರೀ, ದೇಹಕ್ಕ ಮತ್ತು ಆರೋಗ್ಯಕ್ಕೆ ಉತ್ತಮವಾದದ್ರಿ. ನಾವು ಪೇಟೆಯಲ್ಲಿ ಕೊಂಡು ತರ್ತೀವಲ್ಲ, ಅದಕ್ಕಿಂತಲೂ ಇದು ಮನೆಯಲ್ಲಿ ಮಾಡಿ ತಿನ್ನೋದು ಭಾಳ ಚಲೋ ರೀ. ಮತ್ತು ಚೀಪ್ ಅಂಡ್ ಬೆಸ್ಟ್ ಆಕತಿ. ಮನೆಯೊಳಗೆ ಮಾಡ್ತೀವಿ, ಚೀಪ್ ಅಂಡ್ ಬೆಸ್ಟ್ ಮತ್ತು ಕ್ವಾಲಿಟಿ ಚಲೋ ಆಕತಿ ಮನೆಯೊಳಗೆ ಮಾಡೋದ್ರಿಂದ. ಈಗ ಮಾರ್ಕೆಟ್ನಾಗ ನಾವು ಯಾವಾಗ ಮಾಡಿ ಇಟ್ಟಿರ್ತಾರೇನೋ, ಪಾಕೆಟ್ಗಳು ರೆಡಿ ಇರ್ತಾವ, ಅದನ್ನ ನಾವು ತರ್ತೀವಿ, ಹಾಕ್ತಿವಲ್ಲ. ಅದಕ್ಕೆ ನಮ್ಗೆ ಸ್ವಲ್ಪ ತೊಂದರೆ ಆದ್ರೂ ಪರವಾಗಿಲ್ಲ, ನಾವು ಮನೆಯೊಳಗ ಈ ಸಾಂಬಾರ್ ಮಸಾಲೆ ಮಾಡ್ಬೋದು. ಮತ್ತು ಒಮ್ಮೆ ಮಾಡಿ ಇಟ್ಟಿರೋದು ಒಂದ್ ತಿಂಗಳ ಇಟ್ಲಿ ಇದನ್ನೇ ಇಟ್ಟು ತಿನ್ಬೋದ್ರಿ, ಇದೇನ್ ಕೆಡುವಂಥದ್ದಲ್ಲ. ಈಗ ನೋಡ್ರಿ, ಈಗ ಸ್ವಲ್ಪ ಕೆಂಪಾಗ್ಯಾವು, ಈಗ ತೆಗೆದು ಬಿಡ್ತೇನೆ ರೀ. ಈಗ ಕಡ್ಲಿಬೇಳೆ ತೊಗೊಂಡೀನಿ. ಕಡ್ಲಿಬೇಳೆ ನಾವು ಒಂದ್ 2ರಿಂದ 3 ಸ್ಪೂನ್ ಅಷ್ಟು ತೊಗೊಂಡೇನ್ರಿ, ಸ್ವಲ್ಪ ಕಡಿಮೆ ಹಾಕೋತೇನ್ರಿ ಏನ್ರಿ. ಆಮೇಲೆ ಕಡ್ಲಿಬೇಳೆ ಜೊತೆಗೆ ಸ್ವಲ್ಪ ಕಡ್ಲಿಬೇಳೆ ಸಣ್ಣ ಉರಿಯಲ್ಲಿ ಫ್ರೈ ಮಾಡ್ಬೇಕ್ರಿ, ಹೊತ್ತಿಸ್ಬೇಡ್ರಿ. ಅದೇ ರೀತಿ ಉದ್ದಿನ ಬೇಳೆ ಕೂಡ ಒಂದ್ 2ರಿಂದ 3 ಸ್ಪೂನ್ ತೊಗೊಂಡೇನ್ರಿ, ಅದನ್ನು ಕೂಡ ಹಾಕ್ತೀನಿ. ಕೆಲ ಮಂದಿ ಅಕ್ಕಿನೂ ಹಾಕ್ತಾರೆ ಅದ್ರಾಗ. ಅಕ್ಕಿ ಹಾಕಿ ಮಾಡೋದ್ರಿಂದ ಅಷ್ಟೊಂದು ಇದು ಅನ್ಸೋದಿಲ್ಲ. ನೀವು ಬೇಡ ಕಡ್ಲಿ ಬೇಳೆ ಹಾಕ್ಬೋದು, ಬೇಡ ಅಂದ್ರೆ ತೊಗರಿ ಬೇಳೆನೂ ಹಾಕ್ಬೋದು ಏನ್ರಿ.
ಸ್ವಲ್ಪ ಸ್ವಲ್ಪ ಕಲರ್ ಬಂದ್ರೆ ಸಾಕ್ರಿ, 50%. ಯಾಕೆ ಇನ್ನೂ ನಾವು ಇದನ್ನ ಹುರಿತಿರ್ತೀವಲ್ಲ, ಎಲ್ಲ ಹಾಕ್ತಿರ್ತೀವಿ, ಅದಕ್ಕೆ ಸ್ವಲ್ಪ 50% ಕಲರ್ ಬಂದ್ರೆ ಸಾಕ್ರಿ. ಸಣ್ಣ ಉರಿಯಲ್ಲಿ ನಾವು ಹುರ್ಕೋಬೇಕ್ರಿ. ಹೊತ್ತಿಸಿದ್ರೆ ಮಸಾಲೆ ಮಾಡಿದಂತ ಗರಂ ಮಸಾಲೆ ನಾವು ಸಾಂಬಾರ್ ಮಸಾಲೆ ತೇಲಾಕತ್ರಿ. ಹೊತ್ತಲಾರ್ದಂತೆ ಅಗದಿ ಜಾಗೃತಿಯಿಂದ ಸಣ್ಣ ಉರಿ ಒಳಗನ ಒಂದ್ 10 ನಿಮಿಷ ತಡ ಆದ್ರೂ ಪರವಾಗಿಲ್ಲ ಏನ್ರಿ. ನಾವ್ ಎಷ್ಟು ನಿಧಾನವಾಗಿ ಮಾಡ್ತೀವಿ ಅಷ್ಟು ನಮ್ಮ ಸಾಂಬಾರ್ ಮಸಾಲೆ ಚಲೋ ಆಕತ್ರಿ. ನೀವು ಮನೆಯೊಳಗೆ ಮಾಡಿದ ಬಳಿಕ ಇದೇ ರೀತಿ ಮಾಡಿದ ಬಳಿಕ ನಿಮ್ಗೂ ಗೊತ್ತಾಕತ್ರಿ. ನಾ ಪೇಟೆಯಿಂದ ತಂದು ತರುವ ಮಸಾಲೆಗೂ ಮತ್ತು ಮನೆಯಲ್ಲಿ ಮಾಡುವ ಮಸಾಲೆಗೂ ಏನ್ ವ್ಯತ್ಯಾಸ ಇದೆ ಅನ್ನೋದು ಗೊತ್ತಾಕತ್ರಿ. ಸ್ವಲ್ಪ ಒಂದು ಸ್ಪೂನ್ ಅಷ್ಟು ಮೆಂತಿ ಹಾಕಿನ್ರಿ. ಮೆಂತಿನ ಹೊತ್ತಬಾರ್ದು ಯಾವುದೇ ಪದಾರ್ಥ. ಮೆಂತಿ ಅಕಸ್ಮಾತ್ ಹೊತ್ತ ತಿಳ್ಕೊರಿ, ನಮ್ಮ ಮಸಾಲೆ ಫೇಲ್ ಆಗ್ಬಿಡ್ತೈತ್ರಿ. ಈಗ ಒಂದೊಂದೀಗ ನಾವು ಈಗ ನೋಡಿ ಇಷ್ಟು ಇದಾಗೈತೆ, ಇನ್ನು ಬರ್ಬರ್ತಿದ್ ಏನಾಕತ್ರಿ, ಕೆಂಪಾಗೋತ್ರಿ. ಈಗ ನೋಡ್ರಿ, ಒಂದಿಷ್ಟ ಒಂದ ಸ್ವಲ್ಪ ಒಂದು ಸ್ಪೂನ್ ಅಷ್ಟ ಮೆಣಸು ಕಾಳು ಕರಿಮೆಣಸು ತೊಗೊಂಡೇನ್ರಿ. ಚಕ್ರ ಮಗ್ಗಿ ಒಂದ್ ಸ್ವಲ್ಪ ತೊಗೊಂಡೇನ್ರಿ. ಚಕ್ರ ಮಗ್ಗಿನೂ ಕೂಡ ಒಂದ್ ಮಗ್ಗಿ ಹಾಕಿನಿ ಚಕ್ರ ಮಗ್ಗಿ. ಆಮೇಲೆ ಲವಂಗ ಒಂದ್ 8-10 ಲವಂಗ ಹಾಕ್ತೀನಿ, ಒಂದು 10-15 ಲವಂಗ. ನೋಡ್ರಿ, ನಾವೀಗ ನಾವು ಮಾಡೋ ಮಸಾಲೆ ಒಳಗ ನಾವು ಮೆಣಸು ಮತ್ತು ಲವಂಗ ಹೆಚ್ಚು ಉಪಯೋಗ ಮಾಡೋದ್ರಿಂದ ನಾವು ಮೇಲಿನ ಖಾರ ಚಿಲ್ಲಿ ಪೌಡರ್ನ ಕಡಿಮೆ ಉಪಯೋಗ ಮಾಡ್ಬೋದ್ರಿ. ಬೇಕಾದ್ರೆ ಕಲರ್ ಸಲುವಾಗಿ ಏನ್ ಮ್ಯಾಲ ಒಗ್ಗರಣೆ ಕೊಟ್ಟು ಹಾಕ್ಬೋದ್ರಿ. ನಾವ್ ಏನ್ ಮಾಡ್ತೀವಿ ಇದ್ರಾಗ ನಾವು ಹೆಚ್ಚಿಗೆನೆಲ್ಲ ಇದು ಮಾಡ್ತೀವ್ರಿ. ಈಗ ನೋಡ್ರಿ, ಸ್ವಲ್ಪ ಜೀರಿಗೆ ನಾವು ಅಡಿಗೆ ಒಳಗ ಜೀರಿಗೆ ಪ್ರಮಾಣವನ್ನ ಜಾಸ್ತಿ ಉಪಯೋಗ ಮಾಡ್ಬೇಕ್ರಿ. ಇದರಿಂದ ಜೀರಿಗೆ ಪ್ರಮಾಣ ಉಪಯೋಗ ಮಾಡೋದ್ರಿಂದ ಏನಾಕತ್ರಿ, ಅಡಿಗೆ ಕಂಪಾಕತಿ ಮತ್ತು ಪಿತ್ತು ಹೀಟು ಕಫ ಏನಾದ್ರೂ ಇದ್ರು ಕೂಡ ಡೈಜೆಷನು ಪಚನ ಕ್ರಿಯೆ ಚಲೋ ಆಕತ್ರಿ. ಮತ್ತೆ ಜೀರಿಗೆ ದೇಹಕ್ಕೆ ಬಹಳ ಒಳ್ಳೇದ್ರಿ. ಇವಾಗ ನೋಡ್ರಿ, ಸ್ವಲ್ಪ ಇದ್ ನೋಡ್ರಿ, ಒಂದು 100-150 ಗ್ರಾಮ ಹವೇಜ್ ಧನಿಯಾ ತೊಗೊಂಡೇನ್ರಿ. ಆ ಧನಿಯಾನ ಹಾಕೊಂಡಿರ್ತೀನಿ. ಈಗ ಎಲ್ಲ ಸ್ವಲ್ಪ ಚೆನ್ನಾಗಿ ಕೆಡ್ಸ್ಕೊತ ಹೋಗ್ತೀನಿ. ಈಗ ನೋಡ್ರಿ, ಈಗ ತನ್ ತಾನ ಅಲ್ಲಿ ಏನಾಕಾರು ಬೇಂದ್ ಬಂದ್ಬಿಡ್ತಾವ್ರಿ, ಕರೆದು ಬಿಡ್ತಾವ್ರಿ. ನೋಡ್ರಿ, ಈಗ ಕರಿಬೇವು ಸೊಪ್ಪು, ಕರಿಬೇವು ನೀವು ಜಾಸ್ತಿ ಹಾಕೊಂಡು ನಡೀತದ. ನಾ ಒಂದು 15-20 ಎಸಲ ಕರಿಬೇವು ಹಾಕೊಂಡಿನ್ರಿ. ಇವಾಗ ನೋಡ್ರಿ, ಈಗ ಬ್ಯಾಡಗಿ ಮೆಣಸಿನ್ಕಾಯಿ ಅದಾವ್ರಿ, ಇದನ್ನ ಹಾಕೋತೀನಿ. ಒಂದ 15-20 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿನ್ರಿ. ಈಗ ಇವು ನೋಡ್ರಿ, ಸಣ್ಣ ಊರಲ್ಲಿ ನೋಡ್ರಿ ಕಂಪು ವಾಸನೆ ಬರಾಕೈತಿ ನೋಡ್ರಿ. ಈಗ ಇದೇ ರೀತಿ ವಾಸನೆ ಬರ್ಬೇಕ್ರಿ. ಹೊತ್ತಲಾರ್ದಂಗ ನಾವು ಜಾಗೃತಿಯಾಗಿ ಹುರ್ಕೋಬೇಕ್ರಿ ಇಷ್ಟರಿ. ಸ್ನೇಹಿತರೆ, ನಾನು ಬಿಳಿ ಎಳ್ಳು ಹಾಕೋತೀನಿ ಈಗ ಒಂದು 2 ಸ್ಪೂನ್ 3 ಸ್ಪೂನ್ ಅಷ್ಟ. ನೀವು ಗಸಗಸಿ ಅಂತಾರ, ಗಸಗಸಿ ಕೂಡ ಹಾಕೋಬಹುದು, ಬಿಳಿ ಎಳ್ಳು ಹಾಕೋಬಹುದು ಏನ್ರಿ. ನಿಮ್ಗೆ ಯಾವ್ದು ಇಷ್ಟ ಆಕತಿ ಅದು ಹಾಕೋಬಹುದು ರೀ ಏನ್ರಿ. ಈ ರೀತಿ ನಾವು ಸಣ್ಣ ಊರೊಳಗ ನಾವು ಮಾಡುವಂತ ಮಸಾಲೆ ಭಾರಿ ಘಮ ಘಮ ಏನ್ರಿ, ಗರಂ ಗರಂ ರುಚಿ ರುಚಿ ಆಗ್ತದ್ರಿ. ಮತ್ತೆ ಇದು ಯಾರಾದ್ರೂ ಮನಿಯೊಳಗೆ ಯಾರಾದ್ರೂ ಬಂದ ತಕ್ಷಣ ನೀವು ಸಾಂಬಾರ್ ಮಾಡಾಕ ಇದು ಒಂದ್ 2 ಸ್ಪೂನ್ ನೀವು ಮಾಡಿಟ್ಟಂತ ಮಸಾಲೆ ಹಾಕಿರಂದ್ರ ಏನ್ ಸಾಂಬಾರ್ ಇಷ್ಟು ಪರಿಪಕ್ವ ಆಕತ್ರಿ, ಭಾರಿ ಹೋಟೆಲ್ ಸ್ಟೈಲ್ ಸಾಂಬಾರ್ ಆಕತ್ರಿ. ಅದು ಎಲ್ಲರೂ ಇಷ್ಟಪಡುವಂತದ್ ಆಕತ್ರಿ. ಇದನ್ನ ಸಣ್ಣ ಊರೊಳಗ ಹುರ್ಕೋತೀನಿ ನಾ. ಮೆಣಸಿನ್ಕಾಯಿ ಇನ್ನು ಕುರ್ಕುರಿ ಆಗ್ಬೇಕು. ನೀವು ಬೇಕಂದ್ರ ಗುಡ್ಲು ಮೆಣಸಿನ್ಕಾಯಿನೂ ಉಪಯೋಗ ಮಾಡ್ಬೋದು ರೀ. ಯಾಕಂದ್ರೆ ಖಾರ ಹೆಚ್ಚಿಗೆ ಬೇಕಾ, ಅವು ಸಿಗಲಿಕ್ಕೆ ನಿಮ್ಮ ಮನೆಯೊಳಗೆ ಇಲ್ಲಿ ಸಿಗ್ತಾವ. ಉತ್ತರ ಕನ್ನಡದಾಗ ಖಾರ ಮೆಣಸಿನ್ಕಾಯಿ ಇರ್ತಾವ್ರಿ, ಅದನ್ನು ಹಾಕೋಬಹುದು. ನಮ್ಮ ಮನೆಗೆ ಎಷ್ಟು ಬೇಕು ಆ ಪ್ರಮಾಣದಾಗ ನಾವು ಖಾರ ಹಾಕೊಂಡೇನ್ರಿ. ಈಗ ಸ್ವಲ್ಪ ಅರ್ಶಿನ ಪುಡಿ ಹಾಕ್ತಿ ನೋಡ್ರಿ. ಈಗ ಸ್ವಲ್ಪ ಅರ್ಶಿನ ಪುಡಿ ಹಾಕೋದ್ರಿಂದ ಅದು ಕೂಡ ಏನ್ರಿ ಚಲೋ ಆಕತಿ. ಅರ್ಶಿನ ಪುಡಿನೂ ಸ್ವಲ್ಪ ಉಪಯೋಗ ಮಾಡೇನ್ರಿ. ಸ್ವಲ್ಪ ಹಿಂಗ ಪೌಡ್ರನು ಇದ್ರ ಹಾಕಿರ್ತೇನ್ರಿ. ಹಿಂಗ ಅರ್ಶಿನ ಪುಡಿ, ಜೀರಿಗೆ, ಧನಿಯಾ ಎಲ್ಲ ಹಾಕಿ ನಾವು ಮಸಾಲೆ ಮಾಡಾಕತ್ತೀವ್ರಿ. ಈಗ ನೋಡ್ರಿ, ಈ ಸಣ್ಣ ಉರಿ ಒಳಗ ಎಷ್ಟ್ ನಿಧಾನವಾಗಿ ಹುರಿಯಾಕತ್ತಿ ನೋಡ್ರಿ. ಯಾವ್ದು ಹೊತ್ತಬಾರ್ದು ನೋಡ್ರಿ ಸ್ನೇಹಿತರೆ. ಒಂದ್ 4 ಏಲಕ್ಕಿ ಹಾಕಿನ್ರಿ. ಆಮೇಲೆ ದಾಲ್ಚಿನ್ನಿ ಒಂದ್ 2 ಚಕ್ಕಿ ಅಟ್ ಹಾಕಿನ್ರಿ. ಒಂದು ಕಾಡು ಏಲಕ್ಕಿ ಅಂತಾರಲ್ಲ, ಕಾಡು ಏಲಕ್ಕಿ ಕೂಡ ಹಾಕಿನ್ರಿ. ಎಲ್ಲಾನು ಇದ್ರಾಗ ಸ್ವಲ್ಪ ನಿಧಾನ ಉರಿ ಒಳಗ ಹುರ್ಕೊತೀನ್ರಿ. ಈ ಮಸಾಲೆ ಸಾಂಬಾರ್ ಮಸಾಲೆ ನಮ್ಮ ಮನೆಯೊಳಗೆ ಎಷ್ಟು ಬೇಕು ಅಷ್ಟು ಪ್ರಮಾಣದಾಗ ಮಾಡೀನಿ. ನೀವು ಜಾಸ್ತಿ ಬೇಕಾದ್ರೆ ಎಲ್ಲದ್ರ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಂಡು ಜಾಸ್ತಿ ಮಾಡ್ಬೋದು. ಮತ್ತೆ ನಾವು ಉದ್ದಿನ ಬೇಳೆ ಕಡಲೆ ಬೇಳೆ ಯಾಕೆ ಉಪಯೋಗ ಮಾಡ್ತೀವಿ ಅಂದ್ರೆ, ಉದ್ದಿನ ಬೇಳೆ ಕಡಲೆ ಬೇಳೆ ಉಪಯೋಗ ಮಾಡೋದ್ರಿಂದ ಈ ಉದ್ದಿನ ಬೇಳೆ ಕಡಲೆ ಬೇಳೆ ಹುರಿದಿರ್ತಾವಲ್ರಿ, ಅದು ಟೇಸ್ಟ್ ಘಮ ಘಮ ವಾಸನೆ ಬರ್ತೈತ್ರಿ. ಮತ್ತು ಅದರಿಂದ ಸಾಂಬಾರ ಮಂದಗಾಕತ್ರಿ ಏನ್ರಿ, ಅದು ಒಂಥರ ರುಚಿನ ಬರೀರಿ. ಹಂಗ ಬೇಯಿಸಿ ಕುದಿಸಿ ನಾವು ಕಡಲೆ ಬೇಳೆ ತೊಗರಿ ಬೇಳೆ ಹಾಕ್ತಿವಲ್ಲ, ಅದಕ್ಕಿಂತಲೂ ಈ ಮಸಾಲೆ ಒಳಗೆ ನಾವು ಉಪಯೋಗ ಮಾಡೋದ್ರಿಂದ ಈ ಮಸಾಲೆ ರುಚಿನ ಬೇರೆ ಆಕತಿ, ಟೇಸ್ಟ್ ಬೇರೆ ಆಕತಿ. ಅದಕ್ಕೆ ನಾವು ಉದ್ದಿನ ಬೇಳೆ ಕಡಲೆ ಬೇಳೆನ ನಾವ್ ಇದ್ರಾಗ ಉಪಯೋಗ ಮಾಡೀವ್ರಿ. ಈಗ ನೋಡ್ರಿ ಎಷ್ಟು ಚಂದಾಗಿ ಹುರಿಯಾಕತ್ತೆ ನೋಡ್ರಿ. ಈಗ ಏನ್ ಮಾಡ್ತೀನಿ, ಇದನ್ನ ತೆಗೆದಿಟ್ಟ ಆರಿದ ಬಳಿಕ ಮತ್ತು ಬಿಸಿದ ಯಾವ್ದನ್ನು ಮಿಕ್ಸರ್ ಹಚ್ಚಬಾರ್ದ್ರಿ. ಮಿಕ್ಸಿ ಬಾದ್ ಆಕತಿ, ಅದಕ್ಕ ತಣ್ಣಗಾದ ಬಳಿಕ ಮಿಕ್ಸರ್ಗೆ ಹಚ್ಕೋಬೇಕ್ರಿ. ಈಗ ನೋಡ್ರಿ ಆಗೈತಿ. ಈಗ ತೆಗೆದಿಟ್ಟು ಗಮ್ ಗಮ್ ವಾಸನೆ ಬರಾಕತೈತ್ರಿ ಏನ್ರಿ. ಈಗ ಆಮೇಲೆ ಸ್ವಲ್ಪ ತಣ್ಣಗಾದ ಬಳಿಕ ಮಿಕ್ಸಿಗೆ ಹಚ್ಕೋತೀನಿ ನೋಡಿ ಸ್ನೇಹಿತೆ. ಹುರಿದಿಟ್ಟು ಮಸಾಲೆ ಪೂರ ತಣ್ಣಗೈತಿ ನೋಡ್ರಿ. ಈಗ ಮೆಣಸಿನ್ಕಾಯಿ ಕೂಡ ಕುರ್ಕುರೆ ಆಗ್ಯಾವ ನೋಡ್ರಿ. ಈಗ ಮಾಡ್ತೀನಿ ಇದನ್ನ ಸ್ವಲ್ಪ ಮೊದಲ ಏನ್ ಕೊಬ್ಬರಿ ಹುರಿದಿಟ್ಟಿನ ಅದನ್ನು ಕೂಡ ಅದ್ರಾಗ ಹಾಕೋತೀನಿ ರೀ. ಈಗ ಏನ್ ಮಾಡ್ತೀನಿ, ಇದನ್ನ ಒಮ್ಮೆ ಮಿಕ್ಸರ್ಗೆ ಹಚ್ಚಂಗಲ್ರಿ, ಸ್ವಲ್ಪ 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 ಹಚ್ತೇನ್ರಿ. ಅಂದ್ರೆ ಸ್ವಲ್ಪ ಸ್ವಲ್ಪ ಹಚ್ಚೋದ್ರಿಂದ ಚಲೋ ಆಕತ್ರಿ. ಅದಕ್ಕೆ ಇದನ್ನ 2 ಅಥವಾ ಮೂರು ಟ್ರಿಪ್ ಮಾಡ್ತೇನ್ರಿ. ಅಷ್ಟಷ್ಟ ನಾನು ಮಿಕ್ಸಿಗೆ ಹಾಕೋತೀನಿ ರೀ. ಮಿಕ್ಸಿ ಜಾರಕ್ಕೆ ಹಾಕಿ ಪೌಡರ್ ಮಾಡ್ಕೋತೀನಿ ರೀ. ಈ ಪ್ರಮಾಣ ಈಗ ಮೆಣಸಿನ್ಕಾಯಿ ಅದು ಎಲ್ಲ ಹಾಕೊಂಡಿನ್ರಿ. ಈಗ ಏನ್ರಿ ಸ್ವಲ್ಪ ಮತ್ತೀಗ ಮತ್ತೆ ಆದ್ಮೇಲೆ ಮತ್ತೆ ಹಾಕೋತೀನಿ. ಸಾಂಬಾರ್ ಪೌಡರ್ ರೆಡಿ ಆಗೈತೆ ನೋಡ್ರಿ. ಈಗ ಈ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೋತೀನಿ. ಈಗ ನೋಡ್ರಿ ಎಷ್ಟು ಘಮ ಘಮ, ಏನ್ ಗರಂ ಗರಂ, ಏನ್ ತಾಜಾ ತಾಜಾ ಆರೋಗ್ಯಕರವಾದ ಏನ್ರಿ ಆರೋಗ್ಯಕ್ಕೆ ಅಗದಿ ಉತ್ತಮವಾದ ಮಸಾಲೆ ಸಾಂಬಾರ್ ಪೌಡರ್ ತಯಾರಾಗೈತ್ರಿ. ಏನ್ರಿ ಈಗ ನೋಡ್ರಿ ಎಷ್ಟು ಬೆಸ್ಟ್ ಆಗೈತಿ ನೋಡ್ರಿ, ಕಲರ್ ಯಾವ ಬಾರಿ ಬಂದೈತಿ ನೋಡ್ರಿ. ನಾವು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಸಾದಾ ಮೆಣಸಿನ್ಕಾಯಿ ಎರಡನ್ನೂ ಉಪಯೋಗ ಮಾಡೀವಿ. ಏನ್ರಿ ನೀವು ಬೇಕಂದ್ರೆ ಖಾರ ಜಾಸ್ತಿ ಬೇಕಂದ್ರೆ ಇನ್ನೂ ಸ್ವಲ್ಪ ಮೆಣಸಿನ್ಕಾಯಿ ಉಪಯೋಗ ಮಾಡ್ಬೋದು. ನೋಡ್ರಿ ಸ್ನೇಹಿತರೆ, ಸಾಂಬಾರ್ ಪೌಡರ್ ಎಷ್ಟು ಬೆಸ್ಟ್ ಆಗೈತಿ, ಎಷ್ಟು ಕಲರ್ಫುಲ್ ಆಗೈತಿ ನೋಡ್ರಿ. ಏನ್ರಿ ಭಾರಿ ನೈಸ್ ಆಗೈತಿ. ಇದೇ ರೀತಿ ನೀವು ಏನ್ ಮಾಡ್ರಿ, ಮನಿ ಒಳಗ ಸಾಂಬಾರ್ ಪೌಡರ್ ಮಾಡ್ರಿ. ಮಾಡಿ ನೀವು ಬೇಕಾದಾಗ ನೀವು ಎಷ್ಟು ಅವಶ್ಯ ಇದೆ ಅಷ್ಟು ಉಪಯೋಗ ಮಾಡ್ರು ಒಂದು ತಿಂಗಳವರೆಗೆ ಇಟ್ಟರು ಇದು ಯಾವುದೇ ರೀತಿ ಕೆಡುದಿಲ್ಲ. ಏನ್ರಿ ಭಾಳ ಚಲೋ ಇರ್ತೈತಿ. ನೀವು ಬೇಕಾದಾಗ ಅವಶ್ಯ ಇದ್ದಾಗ ಇದನ್ನ ಮಾಡಕ್ ಅನುಕೂಲ ಆಕತ್ರಿ. ಇದೇ ರೀತಿ ನೀವು ಮನಿ ಒಳಗೆ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ದಿವಸ ಸಾಂಬಾರ್ ಪೌಡರ್ ವಿಡಿಯೋವನ್ನು ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.